ಮಕ್ಳು ಕಳ್ಳ ಅವನು, ಮಕ್ಳು ಕಳ್ಳ, ಸರಿಗಿಲ್ಲ ಅವನು, ಮಕ್ಳು ಕಳ್ಳ. ನೋಡಿ ನಮ್ಮ ಮುಷ್ಯ ಪ್ರತಾಪ ಬಂದಿದ್ದಾನೆ. ಅಯ್ಯೋ, ಎಣ್ಣೆ ಹಾಕೊಂಡೆ ಬಂದ್ಬಿಟ್ಟವನೆ. ಓ, ಇಲ್ಲೇ ಎಲ್ಲ ಹುಡುಗಿರು ನೋಡ್ತಾ ಇರ್ತಾನೆ, ಇರಿ ತೋರಿಸ್ತೀನಿ. ಈ ಹಿಂಗೆ ಅಂತ ಗೊತ್ತಿದ್ರೆ ನಾನು ಗೊಂಬೆ ಹಾಕ ಬಂದ್ಬಿಡ್ತಾ ಇದ್ದಲ್ಲಪ್ಪ. ಗೈಸ್, ಎಲ್ರಿಗೂ ಜ್ಯೂಸು ಹಾಗೂ ನಾವು ನಂದಿನಿದು ಬಂದ್ ಅನ್ಸ್ತಾ ಇದ್. ನಂದಿನಿದು ಅಂದ್ರೆ ನಂದಿನಿ ಕಂಪ್ನಿದು, ನಂದಿನಿ ಅದೇ ಗುರು.
ನಂದಿನಿ ಬ್ರ್ಯಾಂಡು, ನಂದಿನಿದಲ್ಲ.
ಯಾರ್ದಾರು ಕಟ್ಕೊಂಡು ಹೋಗ್ತೀಯ ನೋಡು ನಾನು ಏನಾದ್ರು.
ಅಯ್ಯಯ್ಯೋ, ಏನ್ ಹೇಳ್ತಾವ್ ನೋಡಪ್ಪ.
Love marriage.
ಏನ್ ಲವ್ ಮ್ಯಾರೇಜ್ ಆನಂದ? ನಾವೆಲ್ಲ ಗ್ರೂಪಲ್ಲಿ ಹೋಗಿ ಮ್ಯಾಚ್ ನೋಡ್ಬಿಟ್ಟು ಅಲ್ಲಿ ತಿಗಾ ಓಡಿಸ್ತೀವಲ್ಲ. Hello guys, welcome back to my new vlog. ನಾನು ನಿಮ್ಮ ಮನೆ ಮಗ Sujeeth Gowdru. ಮತ್ತೊಮ್ಮೆ ಇನ್ನೊಂದು ವ್ಲಾಗ್ ಎಲ್ರಿಗೂ ಸ್ವಾಗತ ಸುಸ್ವಾಗತ. ಬನ್ನಿ, ಇವತ್ತಿನ ವ್ಲಾಗಿನ ವಿಶೇಷತೆ ಏನು ಅಂತ ಹೇಳ್ತೀನಿ. ಅದಕ್ಕೂ ಮುಂಚೆ ಏನಪ್ಪ ನನ್ನ ಮಗ ಎಷ್ಟು ಜೋಶಲ್ಲಿ ಅವನೇ ಅಂತ ಅನ್ಕೋಬೋದು. ಯಾಕೆ ಜೋಶಲ್ಲಿದ್ದೀನಿ ಅಂದರೆ, ನಾವು ಜೀವನದಲ್ಲಿ ಅವಾಗ ಅವಾಗ ಒಂದು ಒಳ್ಳೆ ಕೆಲಸ ಮಾಡ್ತಾ ಇರ್ತೀವಿ. ಆ ಒಳ್ಳೆ ಕೆಲಸದಲ್ಲಿ ಇವತ್ತು ಅದನ್ನು ವ್ಲಾಗ್ ಮಾಡೋ ಭಾಗ್ಯ ಬಂದಿದೆ. ಸೊ ಅದಕ್ಕೋಸ್ಕರ ಫುಲ್ ಜೋಶಲ್ಲಿದ್ದೀನಿ. ಬನ್ನಿ, ಏನು ಮಾಡ್ತಾ ಇದ್ದೀನಿ, ಇವತ್ತಿನ ವ್ಲಾಗ್ ಏನು ಅಂತ ತೋರಿಸ್ತೀನಿ. ನಾನು ಎಲ್ಲಿದ್ದೀನಿ ನೋಡಿ, ಸಂಧ್ಯಾ ಸುರಕ್ಷಾ. ಸೊ ನೀವು ಕೇಳ್ಬೋದು ಸಂಧ್ಯಾ ಸುರಕ್ಷಾ ಅಂದ್ರೆ ಏನು ಅಂತ. ಸೊ ಸಂಧ್ಯಾ ಸುರಕ್ಷಾ ಅನ್ನೋದು ಸಿಂಪಲ್ ಆಗಿ ಹೇಳ್ಬೇಕು ಅಂದರೆ, ಮನೆ ಇಲ್ಲದ ಹಿರಿಯ ಮಹಿಳೆಯರಿಗೊಂದು ಮನೆ. ಏನಂದರೆ ಇದು ನೈಟಿಂಗೇಲ್ಸ್ ಮೆಡಿಕಲ್ ಟ್ರಸ್ಟ್ ಅವ್ರು ನಡೆಸ್ತಾ ಇರೋದು. ಸೊ ಇದು there is no kind of promotion, ಯಾವುದೇ ರೀತಿ ಪ್ರಮೋಷನ್ ಅಲ್ಲ. ಇದು ನಾವು ಮಾಡ್ತಾ ಇರೋ ಒಂದು ಒಳ್ಳೆ ಕೆಲಸನ ನಿಮಗೆ ತೋರಿಸ್ಬೇಕು ಅಂತ. ಯಾಕಂದರೆ ನಮ್ಮ ಕೈಲಾಗೋದನ್ನ ನಾವು ಮಾಡ್ತಾ ಇದ್ದೀವಿ, ನಿಮ್ಮ ಕೈಲಿ ಏನೂ ಆಗಲಿಲ್ಲ ಅಂದ್ರೂ ಪರವಾಗಿಲ್ಲ, ಅಟ್ಲೀಸ್ಟ್ ಯಾರನ್ನು ದಯವಿಟ್ಟು ರೋಡಿಗೆ ಮಾತ್ರ ಬರಬೇಡಿ ಅಂತ ಕೇಳ್ಕೊಳಕ್ಕೆ ಇಷ್ಟಪಡ್ತೀನಿ ಅಷ್ಟೇ. ಸೊ ಬನ್ನಿ ಇವಾಗ, let's not be emotional. ನಮ್ಮ ಫ್ಲ್ಯಾಗು, ನಮ್ಮ ಬಾಯ್ಸು ಎಲ್ಲ ರೆಡಿ ಇದ್ದಾರೆ. ನಮ್ಮ ಮೋಹನ್ ಅವ್ರು ಕೂಡ ಬಂದಿದ್ದಾರೆ. ಗುರು ಟಚ್ ಆಯ್ತಾಯ್ತು ಗುರು. ಹಾಂ ಬಾ. ಅಯ್ಯ ಅಯ್ಯ ಅಯ್ಯ, ಜಸ್ಟ್ ಅಯ್ಯೋ ನೋಡಿ ಗೈಸ್, ಟಚ್ ಆಗುತ್ತೆ ಅಂತ ಸ್ವಲ್ಪ ಟಚ್ ಮಾಡಿದ್ರು. ನಮ್ಮ ಮೋಹನ್ ಅವ್ರು ಬಂದಿದ್ದಾರೆ, RCB fans, ಪಕ್ಕ ಅಭಿಮಾನಿ. ಇಲ್ಲಿ ಇಲ್ಲಿ ಯಾರಿದ್ದಾರೆ ನೋಡಿ, ನಮ್ಮ ಶ್ರವಣ್ ಅವ್ರು ಇದ್ದಾರೆ. ಐಟಮ್ಸ್ಗಳು ಬಂತು, ಕೊಬ್ಬರಿ ಎಣ್ಣೆ, ಶಾಂಪೂ, ಸೋಪು ಹಾಗೂ ಮೆಡಿಸಿನ್ಸ್ಗಳು. ಬನ್ನಿ ತೊಗೊಂಡೋಗೋಣ. ನಮಗೆ ಸ್ವಲ್ಪ ಫ್ರೂಟ್ಸು ಎಲ್ಲ ತರಿಸಿದ್ವಿ, ಸೊ ಅದೆಲ್ಲ ಬಂದಿದೆ, ನೋಡ್ಬೋದು ಇಲ್ಲಿ ನೋಡಿ. ನಮ್ಮ ಕಾರಲ್ಲಿ ಮೋಹನ್ ಅವ್ರು ತಂದ್ಕೊಂಡು. Hi bro. Guys, ಇನ್ನೊಂದೇನಂದ್ರೆ ನಾವೆಲ್ಲ RCB T shirt ಹಾಕೊಂಡು ನೋಡಿ, Virat Kohli loyalty T shirt ಹಾಕೊಂಡು ಮಿಂಚ್ತಾ ಇದೀವಿ ನಾವು ನಮ್ಮ ಬಾಯ್ಸ್ ಎಲ್ಲ. ರೋಹನ್, ಅಕ್ಷಯ್ ನೋಡಿ, ಇದೇನಪ್ಪ ಅಕ್ಷಯ್ ಪಾಪು ಅಂತ ಶಾಕ್ ಆಗ್ಬಿಡಿ, ಇದು ನಮ್ಮ ಪ್ರೀತಮ್ ಭಾಯ್ ಅವ್ರ ಪಾಪು. ಹಾಯ್. ಹೌದಪ್ಪ,
ಈ ಕಾಲದಲ್ಲಿ ನಂತರ ಒಳ್ಳೆ ಹುಡುಗ ಎಲ್ಲಿ ಸಿಗ್ತಾನೆ ಹೇಳಿ?
ಮಕ್ಳು ಕಳ್ಳ ಅವನು, ಮಕ್ಳು ಕಳ್ಳ, ಸರಿಗಿಲ್ಲ ಅವನು, ಮಕ್ಳು ಕಳ್ಳ.
ನಾವು ಹೋಗ್ತೀವಣ್ಣ, ನೀವರಿ ಹೋಗ್ತೀವಣ್ಣ ನಾವು.
ಎತ್ಕೊಂಡು ಹೋಗ್ಬಿಡ್ತಾನೆ ನಿನ್ನ. ಇಳಿ ಇಳಿ, ಬಾ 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 ಬಾ.
ನನಗೆ ಅನ್ನಿಸ್ತದ ನೋಡಿದ್ರೆ, ನನ್ನ ನೋಡಿದ್ರೆ ನಿಮ್ಗೆ ಆ ಥರ ಅದು ಅನ್ನಿಸ್ತದ?
ಅವ್ರು ಹೇಳಿದ್ರು.
ಹಾಂ, ಆ ಥರ ಅನಿಸುತ್ತಾ ಏನಾದರೂ?
ನೋಡಲಿ, ಬಾ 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 ಮಗ್ನೆ ಬಾ.
ನೋಡ್ಬೋದು ಇಲ್ಲಿ ನಮ್ಮ ಟೆಡ್ಡಿಗೆ RCB flag ಇಂದ ಸನ್ಮಾನ ಮಾಡ್ತಾ ಇದೀವಿ. ಹಾ, ಯಾಕೆ ಹೇಳಿ ಇದು ಮಾಡ್ತಾ ಇರೋದು? CSK ಎಲ್ಲೋ ಐತಲ್ಲ, ಅದನ್ನ ರೆಡ್ಡಿನ ಮುಚ್ತಾ ಇದೆ ನೋಡಿ. ಗುರು ಸಖತ್ತಾಗೈತೆ. ನಿನ್ ಹೊಟ್ಟೆ ಮಾತ್ರ ತುಂಬಿರೋದು, RCB ಹೊಟ್ಟೆ, ಫ್ಯಾನ್ಸ್ ಹೊಟ್ಟೆ ತುಂಬೇ ಇಲ್ಲವಾ. ಕಲ್ಲಂಗಡಿ ಹಣ್ಣ್, ಕಲ್ಲಂಗಡಿ ಹಣ್ಣ್. ಹೌದಾ? ವಯಸ್ಸಾಗಿರೋರ್ಗೆ ಕಲ್ಲಂಗಡಿ ಅಂತಂದ್ರೆ, ಆದ್ರೆ ನಮ್ಮ ಕಣ್ಣನ ಮಗ ಅಕ್ಷಯ್ ಒಂದ್ ಎತ್ತಿಕೊಂಬಿಟ್ಟ ನೋಡಿ ಗೈಸ್. ನನ್ನ ಮಗನೇ ಬಾ. ನೋಡಿ, ನಮ್ಮ ಚೆಸ್ಟ್ಗಿರಿ ಅವರು ಎಂತ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ನಮ್ಮ Team RCB ದೊಡ್ಡ ಫ್ಲಾಗು, ನಮ್ಮ ಫ್ಯಾನ್ ಕ್ಲಬ್ಬಿನ ಫ್ಲಾಗ್ ಇದು. ಬನ್ನಿ. ಟೆಡ್ಡಿ ಬಂದ, ಟೆಡ್ಡಿ ಬಂದ, ಟೆಡ್ಡಿ ಬಂದ. ಹುಷಾರಪ್ಪ, ಸ್ವಲ್ಪ ಒಂದ್ 2 ಇಂಚ್ ಕೆಳಗಡೆ ಹೊಡೆದ್ರೆ.
ಅಬೇ ಸಾಲೆ.
ನಮ್ಮ ಟೀಮ್, ನಮ್ಮ ಟೀಮ್, ನಮ್ಮ ಟೀಮ್ RCB, RCB. ನೋಡಿ ನಮ್ಮ ಮುಷ್ಯ ಪ್ರತಾಪ ಬಂದಿದ್ದಾನೆ. ಅಯ್ಯೋ, ಎಣ್ಣೆ ಹಾಕೊಂಡೆ ಬಂದ್ಬಿಟ್ಟವನೆ.
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ನಂಗೂ ಹಂಗೆ ಅನ್ನಿಸ್ತಾ ಐತೆ.
ಮುಷ್ಯ ಪ್ರತಾಪ್ ನಿನ್ನೆ ರಾತ್ರಿ ಕುಡ್ದಿದ್ದು ಇಳ್ದೇ ಇಲ್ಲ ಅಣ್ಣಂಗೆ. ಅದು 10 ಗಂಟೆಗೆ ಬಾರೋ ಅಂದ್ರೆ ಅಣ್ಣ ರಾತ್ರಿ 10 ಗಂಟೆಗೆ ಅಂತ ಕೇಳ್ತಾವನೆ. ಬೆಳಗ್ಗೆ ಫೋನ್ ಮಾಡಿ, ಮ್ಯಾಚ್ ಇರೋದು ಸಂಜೆ ಕಲ್, ಬೆಳಗ್ಗೆ ಕೆಲಸ ಐತೆ ಅಂತ ಹೇಳಿದ್ದೀನಿ ಅಂತ ಹೇಳಿದ್ಮೇಲೆ ಇವಾಗ ಓಡ್ ಬಂದವನೆ ಅಣ್ಣ. ಸೊ ಇವಾಗ ಮುಷ್ಯ ಪ್ರತಾಪನ್ ಫ್ಯಾನ್ಸ್ ಎಲ್ಲ ಜೈ ಎನ್ನಿ, ಇವಾಗ ಪ್ರತಾಪ್ ಏನು ಗೊತ್ತಾ, ನಿನ್ಗೆ ಎಷ್ಟೊಂದು ಜನ ಫ್ಯಾನ್ಸ್ ಆಗ್ಬಿಟ್ಟು ಹುಡುಗಿರೆಲ್ಲ ಕೇಳ್ತಾವ್ರೆ ಅಣ್ಣ ಹ್ಞೂ ದೇವ್ರಣಿಗೂ ನೋಡು, ನಿಂಗೆ ಈ ಪ್ರಕೃತಿಯ ನಡುವಲ್ಲೇ ನಿಂಗೆ ಒಂದು ಮದುವೆ ಮಾಡಿಸ್ಬೇಕಂತ ಅನ್ಕೊಂಡಿದ್ದೀನಿ, ಏನಂತ್ಯ?
ಜೈ ಜೈ ಅನ್ಬೇಕೀಗ. ನನಗೆ ಹುಡುಗಿರ್ ಫ್ಯಾನ್ಸು. ಆಯ್ತು,
ಆಯ್ತಾ? ಪ್ರಕೃತಿ ಜೊತೆ ಅಲ್ಲ ಗುರು,
ಪ್ರಕೃತಿ ನಾನು ಹೆಂಗೆ ಅದಕ್ಕೆ
ಪ್ರಕೃತಿಯ ಮಧ್ಯದಲ್ಲಿ ಅಂದ್ರೆ ಕಾಡಲ್ಲಿ, ಕಾಡಲ್ಲಿ ನಿಂಗೆ ಮದುವೆ ಮಾಡಿಸೋದು.
ಕಾಡಲ್ಲಿ ಬೇಡ ಜನ
ಯಪ್ಪ ಏನು ಬಿಸಿಲು ಗೊತ್ತಾ ಗೈಸ್. ಬಾವುಟ ಬಾವುಟ ಮೇಲೆ ಇಟ್ಕೊಳ್ಳಿ, ಬಾವುಟ ಯಾವತ್ತು ತಲೆ ಮೇಲೆ ಇರಬೇಕು, ಎದೆ ಕೆಳಗಡೆ ಅಲ್ಲ. I reels ಮಾಡೋ ಸಾಗರ್, ಫೋನ್ ತಗೊಂಡಿದ್ಯಾ? IPL ಅಲ್ಲಿ ಗೆದ್ಬಿಟ್ಟು ರೀಲ್ಸ್ ಮಾಡೋಕ್ಕಾಗಲ್ವಾ? RCB opposite add ಗೆದ್ಬಿಟ್ಟು.
ಅಂದ್ರ ನಿನ್ನ ಹತ್ರ ಭರ್ಜರಿ ದುಡ್ಡೈತಿ ಅಂತ ಆತ.
ಹಂಗೇನ್ ಕಾಲಿಂಗ್ ಮಾಡಿ ಇನ್ನು ಬೇಜಾನ್ ಬರೋದಿದೆ.
ಹೆಂಗೋ
RCB Bengaluru, RCB, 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 RCB. ಏ ಹುಷಾರು ಹುಷಾರು ಹುಷಾರು, ಹಂಡೋಡ್ದೋಗ್ಬಿಡ್ತೈತಪ್ಪ ಕೆಳಗಡೆ ಬಿದ್ರೆ.
Emotional damage.
ನಮ್ಮ ಊರು RCB, RCB, RCB. Guys, ನಮ್ಮೆಲ್ಲರ ರಸಿಕರ ರಾಜ ಏನು ಮಾಡ್ತಾ ಇದ್ದಾನೆ ನೋಡಿ. ಯಾವಾಗಲೂ ಇದೆ ನನ್ನ ಮಗ, ಯಾರಾದರೂ ಸಿಕ್ಕಿದ್ರೆ ಸಾಕು ಈ ಥರ ಹೋಗಿ ಪೋಸ್ಟ್ ಕೊಡೋದು. ನೋಡಿ ನೋಡಿ ನೋಡಿ, ಹಂಗೆ ನೋಡ್ತಾ ಇರಿ, ಹಂಗೆ ನೋಡ್ತಾ ಇರಿ. ಝೂಮ್ ಹಾಕ್, ಝೂಮ್ ಹಾಕ್, ಝೂಮ್ ಹಾಕು, ನೋಡ್ಕೋ ಇನ್ನೊಂದು ಸ್ವಲ್ಪ ಹೊತ್ತು.
ಈ ನನ್ನ ಮಗ ಇದನ್ನಲ್ಲ, ಚಾಲ್ ಬಾಸ್ ನನ್ನ ಮಗ. ಹೆಂಗಸರ ಸೆರಗನ ಕಂಡ್ರೆ ಬಾಡಿ ಟೆಂಪರೇಚರ್ ರೈಸ್ ಆಗ್ಬಿಡುತ್ತೆ.
ಏಟಿ ಮಲ್ಕೊಳಮ್ಮ, ನೋಡಲ್ಲಿ, ನೋಡು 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 ನೋಡು, ಝೂಮ್ ಹಾಕಲ್ಲಿ, ಝೂಮ್ ಹಾಕು. ಏ ಸೈಡ್ಗೆ ಹೋಗ್ಬಿಟ್ರಲ್ಲ.
ಸಿಕ್ಕಿದ ಫುಲ್ ಟಾಸ್ ತರ ಟೆಡಿ ಬಾರಿಸ್ತಾವನೆ.
ನಮ್ಮ ಮನೇಲಿ ಅರೇಂಜ್ ಮ್ಯಾರೇಜ್ ಅಂತೂ ಇಲ್ಲ, ಕ್ಯಾಚ್ ಹಾಕೊಂಡ್ರೆ ಮ್ಯಾರೇಜ್ ಅಂತ ಕಾಣಿಸುತ್ತೆ. ಟ್ರೈ ಮಾಡೋಣ.
ನೋ ಬಾಲ್ಗೂ ಬಿಡಲ್ಲ, ಸಿಕ್ಸೇ ಇವತ್ತು ಅವರು ಟೆಡಿ. ಗೈಸ್ ಎಲ್ಲ ಬಂದ್ವಿ, ಎಲ್ಲ ನಮ್ಮ ಟೀಮ್ ಅವರೆಲ್ಲ ಬಂದರು ನೋಡಿ. ಒಂದು ಸರಿ ಸುಮಾರು ಒಂದು 50 ಜನ ಇದ್ದೀವಿ ನಾವೆಲ್ಲ. ಸೊ ನಾವು ನಮ್ಮ Team RCB ಕಡೆಯಿಂದ ಬಂದಿರುವಂಥದ್ದು. ಸೊ ಎಲ್ಲರದು ಎಂಟ್ರಿ ಆಗಿ ಸ್ಟಾರ್ ಸ್ಪೋರ್ಟ್ಸ್ ಅವರು ನಮ್ಮನ್ನ ಶೂಟ್ ಮಾಡಕ್ಕೆ ಬಂದಿದ್ದಾರೆ. ಇವತ್ತು ನಾವು ಮಾಡ್ತಾರೆ ಒಳ್ಳೆ ಕೆಲಸ ನೋಡಿ. ಸೊ ಇವಾಗ ಬನ್ನಿ, ನಮ್ಮ ಟೆಡ್ಡಿ ನೋಡಿ, ಇಂಥ ಕೆಲಸಗಳು ಯಾವಾಗಲೂ ಮಾಡ್ತಾ ಇರ್ತಾನೆ. ತೋರ್ಸು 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 ನೋಡು, ಯಾವಾಗಲೂ ಹೆಣ್ಮಕ್ಳಿಂದ ಹೋಗೋದೇ ಒಂದು ಕೆಲಸ. ಸೊ ಅದು ಯಾವುದೇ ರೀತಿ ಕೆಟ್ಟ ರೀತಿ ಇಲ್ಲಲ್ಲ, ಸ್ವಲ್ಪ ಎಂಟರ್ಟೈನ್ ಮಾಡೋಣ ಅಂತ ಅಷ್ಟೇ. ಸೊ ಬನ್ನಿ ಇವಾಗ ಹೋಗಿ ಎಲ್ಲರಿಗೂ ಯಾವ್ಯಾವ ರೀತಿ ಏನು ಮಾಡ್ಬೋದು, ನಮ್ಮ ಕೈಲಿ ಆಗೋ ಸಹಾಯ ನಾವು ಮಾಡ್ತಾಯಿದ್ದೀವಿ. So thanks to each and every one, especially Preetham who's organise this beautiful thing. ಅಂದರೆ ಇದು ಒಂಥರ ಗೂಸ್ ಬಂಪ್ ಸೀನ್ಸ್ ನೋಡಿ, ಯಾವ ಥರ ಅಂದರೆ ಏನೇನೋ ಮಾಡ್ಬೋದು, ಬಟ್ ಇದರಲ್ಲಿ ಕೂಡ ಖುಷಿ ಇದೆಯಲ್ಲ, that is next level happiness. ಒಂದು ಫುಲ್ ಬಾಟ್ಲ್ ಹೊಡೆದ್ರೆ ಈ ಥರ ಖುಷಿ ಕಿಕ್ಕು ಬರಲ್ಲ,
ಈ ತರದ್ ಮಾಡ್ಲು ಕರ್ನಾಟಕದಲ್ಲಿ ನೀವು ಒಬ್ರೇನೋ? ನಿಮ್ ಜೊತೆಗಾರ ಯಾರು ಅವರಪ್ಪ?
ಇದೊಂದೇ ಮಾಸ್ಟರ್ ಪೀಸ್.
ಆ ಜೋಶ್ ಇರ್ತೈತೆ, ಎಲ್ಲರೂ ಬಂದು ಕಿರ್ಚಾಡೋದೈತಲ್ಲ, ನೆಕ್ಸ್ಟ್ ಲೆವೆಲ್ಲು. ಸೊ ಬನ್ನಿ ಹೋಗೋಣ ಇವಾಗ. ನೋಡಿ ನಮ್ಮ ಅಕ್ಷಯ್ ಅಲ್ಲಿ ನಿಂತವನೆ, ಎಲ್ಲರೂ ನಾವೆಲ್ಲ ಒಂದೇ ಥರ ಟಿ ಶರ್ಟ್ ಹಾಕೊಂಡ್ಬಿಟ್ಟಿದ್ದೀನಿ ನಾನು ಇವಾಗ ತರಿಸಿದೆ ಟಿ ಶರ್ಟು. ನೋಡಿ ಓದಿ ಏನಂತ ಇದೆ, ಬಾಗುರು ನಿಂತ್ಕೋ, ಹಿಂದೆ ತಿರ್ಗೋ ನೋಡಿ.
ನೋಡಿ ನಮ್ದೆಲ್ಲ
ಲಾಯಲ್ಟಿ, ಏ ಯಾಕೋ ಇದು ಹುಷಾರ್ ಕೆಳಕ್ ಹೋಗ್ಬಿಟ್ರೆ ಕಷ್ಟ. ಲಾಯಲ್ಟಿ RCB ಅನ್ನು. ಸೊ ನಾನು ಇವನು ಗಿರೀಶ್ ಅಲ್ಲೋ ಅಲ್ಲಿ ನಮ್ಮ ಚೆಸ್ಟ್ ಗಿರಿ ತೋರ್ಸು, ಝೂಮ್ ಹಾಕ್ ಝೂಮ್ ಹಾಕ್. ನಮ್ಮ ಚೆಸ್ಟ್ ಗಿರಿ ನೋಡಿ ಗೈಸ್, ನಮ್ಮ ಚೆಸ್ಟ್ ಗಿರಿ ಅಲ್ಲಿ ನಿಂತ್ಕೊಂಡ್ಬಿಟ್ಟು ಒಂದು ಸೈಡಲ್ಲಿ. ಅದು ಬಿಟ್ರೆ ನಮ್ಮ ಇನ್ನೊಬ್ಬ ಫ್ರೆಂಡ್ ಇದ್ದ, ಎಲ್ಲೋ ಇಲ್ಲೇ ಎಲ್ಲೋ ಹುಡುಗಿರು ನೋಡ್ತಾ ಇರ್ತಾನೆ, ಇರಿ ತೋರಿಸ್ತೀನಿ.
ಅಯ್ಯೋ, ಈ ನನ್ ಮಕ್ಳು ಮತ್ತೆ ಶುರು ಮಾಡಿದ್ರಯ್ಯ.
ಸಾಗರು ಅಲ್ಲಿ, ಸಾಗರ್ ಎಲ್ಲಿದ್ಯಪ್ಪ? ಜನಗಳ ಮಧ್ಯೆ ತಗ್ಲಾಕೊಂಬಿಟ್ಟ ನೋಡಿ ಗೈಸ್. ಝೂಮ್ ಹಾಕ್ ಝೂಮ್ ಹಾಕ್, ಅಲ್ಲಿ ಎಲ್ಲ ನೋಡು ಗೈಸ್. ಅವನು ಸೈಡಲ್ಲಿ ನಿಂತ್ಕೊಂಡು ಹುಡುಗಿರ್ನ ಸೈಡಲ್ಲಿ ನಳ್ಳಲ್ಲಿ ನಿಂತ್ಕೊಂಡು ಇಲ್ಲಿ ಯಾರು ಸ್ವಲ್ಪ ಹುಡುಗಿರು ಬಂದವರಲ್ಲ ಅವ್ರನ್ನೆಲ್ಲ ನೋಡ್ತಾವನೆ. ಸೊ ಬನ್ನಿ ನೋಡೋಣ ಯಾರನ್ನ ನೋಡ್ತಾವನೆ ಅಂತ ಕಂಡುಹಿಡಿತೀನಿ, ಕಂಡು ಹಿಡಿದ್ಬಿಟ್ಟು ಆಮೇಲೆ ಹೇಳ್ತೀನಿ.
ನಾನವನಲ್ಲ, ನಾನವನಲ್ಲ, ನಾನವನಲ್ಲ.
ಅಯ್ಯಯ್ಯೋ, ಇನ್ನೂ ಈ ಕಣ್ಣಲ್ಲಿ ಏನೇನು ನೋಡ್ಬೇಕಪ್ಪ. ನೋಡ್ದ, ವೇಸ್ಟ್ ಮಾಡಿ ಹಿಡ್ಕೊ, ನಾನು ಬರ್ತೀನಿ ಅನ್ಬಿಟ್ಟು. ಅಲ್ಲೋಡು, ಅಯ್ಯೋ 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 ದೇವ್ರೇ.
ಬೇಕಾದಾಗ್ಲಿ ಕಣ, ಪಕ್ಕದಲ್ಲಿ ಹೆಂಗ್ಸ್ರು ಇರ್ಬೇಕಷ್ಟೇ. ನೀ ಏನು ಹೇಳು ಬೇಡ, ನಾ ಬೇರೆ ಏನು ಕೇಳೋದು ಇಲ್ಲ.
ಈ ಹಿಂಗೆ ಅಂತ ಗೊತ್ತಿದ್ರೆ ನಾನು ಗೊಂಬೆ ಹಾಕ ಬಂದ್ಬಿಡ್ತಾ ಇದ್ದಲ್ಲಪ್ಪ. ಹಾ ನೋಡು ಸೈಡ್ ಅಂತೆ. ಈ ನನ್ನ ಮಗನ ಗೈಸ್, ನನ್ಗೆ ಇವನ್ ಮೇಲೆ ಯಾಕೆ ಹೋಯ್ತು? ಲವ್ ದೇವ್ರು ಒಳ್ಳೇದು ಮಾಡ್ತದ ನಿಮಗೆ. ಹಾ
ನಿಂಗೆ ಒಳ್ಳೇದ್ ಮಾಡ್ತದ, ಥು, ನಿನ್ ಜನ್ಮಕ್ಕೆ ಹೋಗು.
ಪರಂಗಿ ಹಣ್ಣು, ಇದು ನಾವು ತಂದಿರೋ ಐಟಮ್ಸ್ಗಳು ನೋಡ್ಬೋದು ನೀವಿಲ್ಲಿ. ಸೊ ಸ್ವಲ್ಪ ಫ್ರೂಟ್ಸು, ಬಾಳೆಹಣ್ಣು, ಆಮೇಲೆ ಮೆಡಿಸಿನ್ ಬ್ಯಾಗು, ಆಮೇಲೆ ಅದು ಎಸೆನ್ಷಿಯಲ್ಸು ಇನ್ನೂ ಇದೆ. Bengaluru RCB RCB RCB. ಇವತ್ತು ಗೆಲ್ಲೇಬೇಕು, RCB ಗೆಲ್ಲೇಬೇಕು. ಗೈಸ್, ಇನ್ನೊಂದು ವಿಷಯ ಹೇಳಕ್ಕೆ ಇಷ್ಟಪಟ್ಟೆ. ನಮ್ಮ ಟೆಡ್ಡಿ ಬಗ್ಗೆ ಯಾರು ದಯವಿಟ್ಟು ತಪ್ಪಾಗಿ ತಿಳ್ಕೊಬೇಡಿ. ಅವನು ಬರೀ ಹುಡುಗಿರ್ಗೆ ಅಷ್ಟೇ ಅಲ್ಲ ನೋಡಿ, his job is to entertain ಅಷ್ಟೇ, ಅವನಿಗೆ ಗೊತ್ತಿಲ್ಲ ಅಷ್ಟೇ. ಸೊ ನೀವು ನಾವು ಬರೀ ಹುಡುಗಿ ಆ ಥರ ಜೋಶ್ ಕಾಮಿಡಿ ಮಾಡ್ತೀವಿ ಅಷ್ಟೇ. It doesn't mean like that ಬರೀ ಹುಡುಗಿರ ಹತ್ರಕ್ಕೆ ಹೋಗಿ ಈ ಥರ ಮಾಡ್ತಾನೆ ಅಂತ. ಯಾರೇ ಸಿಕ್ಲಿ, ಚಿಕ್ಕ ಮಕ್ಕಳು ಸಿಕ್ಲಿ, ದೊಡ್ಡವ್ರು ಸಿಕ್ಲಿ, ಯಾರೇ ಸಿಕ್ಲಿ ನೋಡಿ, this is how you entertain.
ಒಪ್ತೆ ಕಣೆ, ಒಪ್ತೆ. ನಿನ್ ಮನ್ಸು ಎಷ್ಟು ಪರಿಶುದ್ಧವಾಗದು ಅಷ್ಟು ನೀನ್ ಚೆನ್ನಾಗಿ ಬದುಕ್ತೀಯ.
ಅದಕ್ಕೋಸ್ಕರ ಅಷ್ಟೇ ನನ್ನ ಮಗ ಇಷ್ಟ. ಇಲ್ಲ ಅಂದ್ರೆ ನಾವೆಲ್ಲ ನಮ್ಮ ಹತ್ರಕ್ಕೆ ಬಿಟ್ಕೋತೀವಿ ಅಂದ್ರೆ ಎಷ್ಟು ವೆರಿಫಿಕೇಶನ್ ಮಾಡಿರ್ತೀವಿ ನೋಡಿ. ಹೇ ಹುಷಾರಪ್ಪ, ಎಷ್ಟು ವೆರಿಫಿಕೇಶನ್ ಮಾಡಿರ್ತೀವಿ. So by heart is kind ಅಷ್ಟೇ ಹೇಳಕ್ಕೆ ಇಷ್ಟಪಡೋದು. ಬನ್ನಿ ನೋಡೋಣ. ರೀಲ್ಸ್ ರೀಲ್ಸ್ ಹೆಂಗೆ ಟ್ರಾನ್ಸಿಷನ್, ಐಟ್ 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 ಹೆಂಗೆ ಟ್ರಾನ್ಸಿಷನ್. ಗೈಸ್, ಎಲ್ರಿಗೂ ಜ್ಯೂಸು ಹಾಗೂ ನಾವು ನಂದಿನಿದು ಬಂದ್ ಅನ್ಸ್ತಾ ಇದ್. ನಂದಿನಿದು ಅಂದ್ರೆ ನಂದಿನಿ ಕಂಪ್ನಿದು, ನಂದಿನಿ ಅದೇ ಗುರು,
ನಂದಿನಿ ಬ್ರ್ಯಾಂಡು, ನಂದಿನಿದಲ್ಲ.
ಮೊದ್ಲು ಸರಿಯಾಗಿ ಮಾತಾಡೋದ್ ಕಲಿ.
ನಂದಿನಿ ಬ್ರ್ಯಾಂಡು.
ನಂದಿನಿದಲ್ಲ. ಆಮೇಲೆ ಗಣೇಶ್ ಬಂದ್ಬಿಡ್ತಾನೆ ಮುಂಗಾರು ಮಳೆಯಿಂದ. ಅಮ್ಮಣ್ಣಿ ಪಾಪು ಯಾರು ಅಂತ.
ಗೈಸ್, ನಂದಿನಿ ಬ್ರ್ಯಾಂಡ್ ಬಂದ್ ಅನ್ಸ್ತಾ ಇದೀವಿ. ಸೊ ಬನ್ನಿ ಎಲ್ಲರೂ ಚಿಲ್ ಮಾಡೋಣ. ಇವಾಗ ಸಿಕ್ಕಾಪಟ್ಟೆ ಬಿಸಿಲು, ಎಲ್ಲ ಎಲ್ಲ ಕಡೆ ನೀರು ಇಳಿತೈತೆ.
ತಗೊಳ್ಳಿ ತಗೊಳ್ಳಿ, ಎಲ್ಲ ಸಿಕ್ತಾ?
Thank you bro. ಬನ್ನಿ ಇವಾಗ ಸ್ವಲ್ಪ ಹೋಗಿ ಎಲ್ಲರನ್ನೂ ಮಾತಾಡ್ಸೋಣ. ಸೊ ಯಾವ್ಯಾವ ಥರ ಇದೆ ನೋಡೋಣ, ಆಶ್ರಮ ಯಾವ ಥರ ಇದೆ ಅಂತ ಎಕ್ಸ್ಪ್ಲೋರ್ ಮಾಡೋಣ ಬನ್ನಿ. ಹಾಂ, ಫಸ್ಟ್ ನೀವೇ ಬಂದಿದ್ದು ಅಂತ ಇನ್ಫಾರ್ಮೇಷನ್ ಗೊತ್ತಾಯಿತು.
ಹೌದಪ್ಪ, ನನ್ನ ಹೆಸರು ಹಂಸ ಅಂತ.
ಓಕೆ, ಎಷ್ಟು ವರ್ಷ ಆಯ್ತು ನೀವು ಬಂದು?
ನಾನೀಗ 5 ವರ್ಷ ಫುಲ್ಲಾಗಿ ಅದು 6ನೇ ವರ್ಷ ನಡೀತಾ ಇದೆ.
ಹೌದಾ, ಏನಕ್ಕೆ ಇಲ್ಲಿ ಬಂದಿದ್ದು ನೀವು?
ಏನಕ್ಕೆಂದರೆ ನನಗೆ ಮಗ ಇದ್ದ, ಮಗನ ಮದುವೆಯಾಗಿ 2 ಮಕ್ಕಳಿದ್ವು.
ಓಕೆ, ಹಾಂ
ಎಲ್ಲ ಒಟ್ಟಿಗೆ ಇದ್ವಿ.
ಹಾಂ,
ನಮ್ಮ ತಮ್ಮನ ಮಗಳನ್ನೇ ಅವನಿಗೆ ಮದುವೆ ಮಾಡಿದ್ದೆ.
ಓಕೆ ಓಕೆ,
ಒಂದು ಗಂಡು ಒಂದು ಹೆಣ್ಣಿತ್ತು. ಸ್ವಲ್ಪ ಕೆಲಸ ಇಲ್ಲದೆ ಒಂದು ಅಪಾರ್ಟ್ಮೆಂಟ್ಸಲ್ಲಿ ಅವ್ನಿಗೆ ಕೆಲಸ ಸಿಕ್ಕಿತ್ತು. ಕುಡಿಯೋದು ಕಲ್ತ್ಕೊಂಡಿದ್ದ.
ಹಾಂ ಹಾಂ
ಜಾಂಡೀಸ್ ಆಯ್ತು ಅವನಿಗೆ. ಜಾಂಡೀಸ್ ಆಗಿನೂ ಕುಡಿತಾ ಇದ್ನಲ್ಲ, ಅದರಿಂದ ತೀರಾ ಸೀರಿಯಸ್ ಆಗಿ ತೀರೋದ ಅವನು.
ಹಾಂ, ಓಕೆ, ಸಾರಿ. ಹಾಂ,
ತೀರೋದು ಒಂದು 6 ತಿಂಗಳು ಅಷ್ಟೇ. ನನ್ನ ಅವನಿರೋವರೆಗೂ ನಾನು ಏನು ಮಾತಾಡಲಿಲ್ಲ ನಮ್ಮ ಸೊಸೆ.
ಹೌದು,
ಅವ್ನು ಹೋದ್ಮೇಲೆ ಕೇಳೋರಿಲ್ವಲ್ಲ, ಅದರಿಂದ ನನ್ನ ಕೈಯಲ್ಲಿ ನೋಡ್ಕೊಳಕ್ಕೆ
ಹಾಂ, ಹೋಗ್ಲಿ, ಹೇಳ್ಬೇಡಿ ಬಿಡಿ, ಬೇಜಾರು ಮಾಡ್ಕೋಬೇಡಿ. ಇವಾಗ ನೀವು ಇಲ್ಲಿ 5 ವರ್ಷ 6 ವರ್ಷ ಆರಾಮಾಗಿದ್ದೀರಾ, ಖುಷಿಯಾಗಿದ್ದೀರಾ,
ಅದಕ್ಕೋಸ್ಕರ ಆ ಒಂದು ನನ್ನ ಮಗ ಸತ್ತು 6 ತಿಂಗಳ ಜೊತೆಗೆ ಇಟ್ಕೊಂಡಿದ್ಲು.
ಹೋಗ್ಲಿ ಬಿಡಿ.
ಇದು ನಮ್ಮ ತಂಗಿ ಮನೇಲಿ ಅಲ್ಲಿ ಇಲ್ಲಿ ಇದ್ನಪ್ಪ ಸ್ವಲ್ಪ ದಿನ.
ಹ್ಞೂ
ಯಾರ ಮನೇಲಿ ಏನು ಶಾಶ್ವತ ಅಲ್ವಲ್ಲ, ಮಕ್ಕಳೇ ಇಲ್ಲದ ಮೇಲೆ ಯಾರು ಜೊತೆಗೆ ಹುಟ್ಟಿದವ್ರು ನೋಡ್ತಾರ, ಯಾರು ನೋಡಲ್ಲ. ನಾನೇ ಅವ್ರಿವ್ರ ಹತ್ರ ಕೇಳಿದ್ದೆ, ಈ ಥರ ನನಗೆ ಆಶ್ರಮ ಬೇಕು, ಯಾರ ಮನೇಲಿ ಇರೋಕ್ಕಾಗಲ್ಲ. ನೆಂಟ್ರ ಮನೇಲೆಲ್ಲ ಇದ್ದೆ, ನೋಡಿಕೊಂಡ್ರು. ನಾನು ಏನು ಅಂದ್ಕೊಂಡಿದ್ದೆ ಗೊತ್ತಾ, ನಾವು ಮಕ್ಕಳಿಲ್ಲದೆ ಅಯ್ಯೋ ನೋಡೋಕ್ಕಿಲ್ವಲ್ಲ ಇಂಥ ಮಕ್ಕಳಿರೋರೇ ಇಲ್ಲಿದ್ದಾರೆ. ನನ್ನ ಮಗ ಹೋದ್ನಲ್ಲ, ಯಾರು ಇಲ್ಲದೆ ಅಲ್ವಾ ಇಲ್ಲಿದ್ದೀನಿ, ನನ್ನ ಮಗ ಇದ್ದಿದ್ರೆ ನನಗೆ ಈ ಸ್ಥಿತಿ ಬರ್ತಾ ಇತ್ತಾ ಅಂತ ನಾನು ಫೀಲ್ ಮಾಡ್ತೀನಿ.
ಅನ್ಸುತ್ತೆ. ಹಾಂ, ಮಕ್ಳಿರೋರು
ಆದರೆ ಮಕ್ಕಳಿರೋ ಒಬ್ರಿಗೆ ಲಾಸ್ಟ್ ರೂಮಲ್ಲಿದ್ದಾರೆ, ಒಬ್ರು 6 ಮಕ್ಕಳು, 6 ಮಕ್ಕಳು, ಇಲ್ಲ 3 ಹೆಣ್ಣು 3 ಗಂಡು.
6 ಮಕ್ಕಳ, 6 ಮಕ್ಕಳಲ್ಲಿ ಒಬ್ರು ನೋಡ್ಕೊಂತ ಇಲ್ವಾ?
ಒಬ್ಬ ಮಗ ತೀರೋದ ದೊಡ್ಡವನು, ಇನ್ನು 2 ಗಂಡು ಮಕ್ಕಳಿದ್ದಾರೆ, 3 ಜನ ಹೆಣ್ಮಕ್ಳಿದ್ದಾರೆ.
ಹಾಂ ಹಾಂ.
ಚೆನ್ನಾಗಿ ಬರ್ತಾರೆ, ಟಿಪ್ ಟಾಪಾಗಿ ನೋಡ್ತಾರೆ. ಅದು 6 ತಿಂಗಳಿಗೋ ಒಂದು ವರ್ಷಕ್ಕೋ ಆ ಯಮ್ಮನಾಗಿ ಫೋನ್ ಮಾಡಿದ್ರೆ ಮಾತಾಡ್ತಾರೆ.
ದೇವರಾಣೆ ಗೈಸ್, ನಿಮ್ಮ ಕೈಲಿ ನಾನು ಒಂದೇ ಹೇಳಕ್ಕೆ ಇಷ್ಟಪಡೋದು, ಅದು ನಂಗೆ ಹೇಳೋಕ್ಕೂ ಆಗ್ತಾಯಿಲ್ಲ. ನನ್ನ ಮಕ್ಕಳ ತಿನ್ನಿಸಿ ಉಣ್ಸಿ ಎತ್ಕೊಬಂದು ಎತ್ತಿ ಎತ್ತಿ ಸಾಕಿರ್ತಾರೆ, ಕಷ್ಟ ಅನ್ನೋದನ್ನ ನೋಡಿ ಬೆಳೆಸಿರ್ತಾರೆ.
ಹಾಂ, ಆ ಯಮ್ಮ ಹೇಳ್ಕೊಳಲ್ಲ.
ನಿಮ್ಗಳಿಗೆ ದುಡ್ಡು ಬಂದ ಮೇಲೆ, ಈ ಹೆಸರು ಬಂದ ಮೇಲೆ ತಿಗಾ ಗಾಂಚಡಿಗಳು ತಿಗಾ ಕೊಬ್ಬುಗಳ್ನ ಬಿಟ್ಟು ದಯವಿಟ್ಟು ಇಷ್ಟೇ ಹೇಳೋದು.
ನನ್ನ ತಮ್ಮಪ್ಪ, ನನ್ನ ಚಿಕ್ಕವನು, ನನ್ನ ತಮ್ಮ.
ನಿಮ್ಗಳಿಗೆ ಅಂತ ಏನು ಹೇಳೋಕ್ಕೆ ಅಂತಲೇ ಗೊತ್ತಾಗಲ್ಲ. RCB guys, ನಾವು RCB ಅಂತ ಬಂದ್ವಲ್ಲ, ಅಜ್ಜಿ ಏನು ಅನ್ಕೊಂಡಿದ್ರಿ ಅಜ್ಜಿ ನೀವು?
ಏನಪ್ಪ, ನಾನು ರಾಯಲ್ ಚಾಲೆಂಜರ್ಸ್ ಅಂದರೆ ಬ್ರುವರಿ ಕಂಪನಿ ಅಂದ್ಕೊಂಡೆ.
ಏನು ಅನ್ಕೊಂಡಿದ್ರಿ ನಮ್ಮನ್ನ? ಫಸ್ಟ್ ಎಣ್ಣೆ ಮಾರಕ್ ಬಂದವ್ರೆ ಅನ್ಕೊಂಬಿಟ್ರ? ರಾಯಲ್ ಸ್ಟ್ಯಾಗ್ ಅನ್ಕೊಂಬಿಟ್ಟವ್ರೆ.
ಇಲ್ಲ, ವಿಸ್ಕಿ ಬಿಯರು ಏನೋ
ಅಯ್ಯೋ ಅಯ್ಯೋ,
ಏನಪ್ಪ ಕೇಳಿಸಲ್ಲ ಮಿಷಿನು.
ಅದು ಬೇಕಿತ್ತಾ ನಿಮ್ಗೆ?
ಅಯ್ಯೋ ಸದ್ಯ ಅದು ಒಂದೇ ನನ್ನ ಲೈಫಲ್ಲಿ ಬಾಕಿ ಇರೋದು ಇನ್ನು. ಅದು ಮಾಡಿಬಿಟ್ರೆ ಪರವಾಗಿಲ್ಲ, it's okay.
ಸುಮ್ಮನೆ ತಮಾಷೆ ಮಾಡಿದ್ವಿ. ಆ್ಯಕ್ಚುಲಿ ನಾವು ಬಂದಿರೋದು RCB Royal Challengers Bengaluru ಅಂತ.
ನೀವೆಲ್ಲ ಮಕ್ಕಳು, ನಾನು ಅಷ್ಟು ನ್ಯಾರೋಮೈಂಡೆಡ್ ಅಲ್ಲ.
ಹೌದಾ?
ನಾನು ಔಟ್ ಆಫ್ ಕರ್ನಾಟಕ ಓದಿರೋದು, Calcutta, Hyderabad and Singapore.
ಹೌದು, nice.
Psychology BA plus Hindi Visharada.
ಗುರು, ಅದೇನು ಅಂತಾನೆ ಗೊತ್ತಾಗಲ್ಲ ಗುರು ನನಗೆ.
ಟೀಚರ್ ಆಗಿದ್ದೆ 5 ಇಯರ್ಸು ಮಲ್ಲೇಶ್ವರಂ ಕ್ಲೂನಿ ಕಾನ್ವೆಂಟಲ್ಲಿ.
ಹಾಂ ಹಾಂ
ನಮ್ಮ ಹಸ್ಬೆಂಡು ಅಲ್ಲಿ ಬೇರೆಯವ್ರ ಜೊತೆ ಇದ್ದಾರೆ ಮೈಸೂರಿನಲ್ಲಿ. ಲೀಗಲ್ ಡೈವೋರ್ಸು ನಾನಾಗಲಿ ಮಾಡ್ಕೊಳ್ಳಿ, ನನ್ನ ಲೈಫ್ ನಾನು ಲೀಡ್ ಮಾಡ್ತೀನಿ, ನಿಮ್ಮ ಜೊತೆ ಏನು ಬೇಡ ಅಂತ ನಾನು ಸೈನ್.
ಹಾಂ. ಎಷ್ಟು ವರ್ಷ ನಿಮಗೆ ಅಜ್ಜಿ?
ಹೇಳಿ ನೋಡೋಣ.
ನಿಮ್ಗೆ ಹೆಂಗೆ ಹೇಳೋಕ್ಕಾಗತ್ತೆ? ಗೆಸ್ ಮಾಡಿ ಅಂದರೆ ಏನು 75?
75.
ನಾವು 50ಕ್ಕೆಲ್ಲ ಡುಮ್ ಅಂದ್ಬಿಡ್ತೀವಿ, ನೀವು ನೋಡಿದ್ರೆ 75 ಆದರೂ ಇಷ್ಟು ಗಟ್ಟಿಮುಟ್ಟಾಗಿ ಎನರ್ಜಿಯಾಗಿ ಮಾತಾಡ್ತಾ ಇದ್ದೀರಾ.
ಇಲ್ಲಪ್ಪ, ದೇವರು ಕಾಪಾಡ್ತಾ ಇದ್ದಾರೆ ಖಂಡಿತ. ಬೆಳಗ್ಗೆ 5:30ಗೆ ನಾನು ಹೇಳ್ತೀನಿ.
ಅಯ್ಯಯ್ಯೋ ಗೈಸ್, ನಾನು 5:30ಗೆ ಮನ್ಕೋತೀನಿ.
ಡೋರು 6 o'clock ತೆಗಿತಾರೆ. ಒಳಗಡೆನೆ ಮುಖ ತೊಳ್ಕೊಂಡು ಎಲ್ಲರೂ ಮಲಗಿರ್ತಾರಲ್ಲ, 7, 7:30ಗೆ ಹೇಳ್ತಾರೆ.
ಹಾಂ,
ಫಸ್ಟು ಜಪ ಮಾಡಿ ಮೆಡಿಟೇಷನ್ ಮಾಡ್ತೀನಿ. ಆಮೇಲಿಂದ ಮೇಲೆ ಹೋಗಿ ಸ್ನಾನ ಮಾಡ್ಕೊಂಡು ಬಂದು 1008 ಟೈಮ್ಸ್ ಮಾಡ್ತೀನಿ ಜಪ.
ಓ
ಇವತ್ತು ಶನಿಭೀಷ್ಟಾಯ ನಮಃ, ಓಂ ಸೂರ್ಯಪುತ್ರ ಶನಿದೇವ, ಶನಿಭೀಷ್ಟಾಯ ನಮಃ, ಛಾಯಾಪುತ್ರ ಶನಿದೇವ. ಬೆಳಗ್ಗೆ ಬ್ರೇಕ್ಫಾಸ್ಟಿಗೆ ಮುಂಚೆ ಎಷ್ಟಾಗುತ್ತೋ ಅಷ್ಟು ಮಾಡ್ತೀನಿ, ಮಿಕ್ಕಿದ್ದು ದೀಸ್ವೆಲ್ಲ. ಆ್ಯಂಡ್ ಜರ್ನಲಿಸಮ್ ಇಷ್ಟ ನನಗೆ, Drawing, singing, dancing.
ಸೂಪರ್ ಸೂಪರ್. ಹಾಂ, ಡ್ಯಾನ್ಸಿಂಗ್ ಎಲ್ಲ ಇಷ್ಟನಾ? ನನಗೆ ಡ್ಯಾನ್ಸ್ ಮಾಡಕ್ ಬರಲ್ಲ, ಇಲ್ಲಾಂದ್ರೆ ಪಕ್ಕ ಹಿಡ್ಕೊಂಡು ಒಂದು ರೊಮ್ಯಾಂಟಿಕ್ ಆಗಿ ಸ್ಟೆಪ್ ಹಾಕ್ಬಿಟ್ಟಿರುವೆ.
ಸುಮ್ಮನಿರಪ್ಪ ಸಾಕು. ನಮ್ಮ ಏಜ್ನಲ್ಲಿ
ಹಿಂಗೆ ಖುಷಿ ಖುಷಿಯಾಗಿ ನಗ್ನಗ್ತಾ ಇರಿಮ್ಮ ನೀವು ಆದಷ್ಟು. ಓಕೆ, ಊಟ ಟೈಮ್ ಆಯಿತು ಅನ್ಕೋತೀನಿ ನಿಮಗೆ.
ಏನು ದೈವ ಸಂಕಲ್ಪ ಗೊತ್ತಿಲ್ಲ ನಮಗೆ. ಎಲ್ಲ ಮದುವೆ ಮಾಡ್ಕೊಂಡು ಇನ್ನೂ ಚೆನ್ನಾಗಿರು.
ಯಪ್ಪ, ಮದುವೆನೇ ಬೇಡ ನನಗಂತೂ. ನಾನು ಮದುವೆ ಆಗಲ್ಲ, ನನ್ಗೆ ಮದುವೆ ಸವಾಸನೇ ಬೇಡ, ನನ್ಗೆ ಮದುವೆನೇ ಬೇಡ. ಏನೇ ಹೇಳಿ ನೀವು ಯಾರನ್ನೇ ತೋರಿಸಿ ಇನ್ನೊಂದು
ಯಾರನ್ನಾರು ಕಟ್ಕೊಂಡು ಹೋಗ್ತೀಯ ನೋಡು. ನಾನು ಏನಂತೀನಿ, ಲವ್ ಮ್ಯಾರೇಜ್
ಅಯ್ಯಯ್ಯೋ ಏನು ಹೇಳ್ತಾವ್ ನೋಡಪ್ಪ. ಏನು ಲವ್ ಮ್ಯಾರೇಜ್ Ananda? Guys, love marriage ಅಂತೆ, ಬನ್ನಿ ನೋಡೋಣ.
ಯಾವಾಗ.
ಗೈಸ್, ಫೈನಲಿ ನಮ್ಮ ಟೀಮ್ನ ಮೀಟ್ ಮಾಡಿಸುವಂತ ಟೈಮು. ಬನ್ನಿ ನೋಡಿ, ನಮ್ಮ Team RCB ಅವರೆಲ್ಲರೂ ಇಲ್ಲಿದ್ದಾರೆ. Come on guys, RCB RCB. ನಮ್ಮ Team RCB ಬಗ್ಗೆ ಇಂಟ್ರೊಡಕ್ಷನ್ ಕೊಡೋ ಟೈಮು. ನಾವೇನು ಅಂತ ಆ್ಯಕ್ಚುಲಿ ನಾನು ಹೊಸಬ ಈ ಟೀಮ್ಗೆ. ಸೊ ತುಂಬ ಹಳೇಬ್ರು, 2011ರಿಂದ ಇದೆ ಈ ಟೀಮು. ಸೊ ಕೇಳೋಣ ಬನ್ನಿ ಯಾವ ಥರ ಇದೆ ಅಂತ. ನಮ್ಮ ಮೇನ್ ಮುಖ್ಯಸ್ಥರು ಪ್ರೀತಮ್ ಅವರಲ್ಲಿದ್ದಾರೆ. ಹೇಳಿ ಸರ್.
ಹಾಯ್. ಸೊ ನಮ್ಮ team RCB fan club ಕಡೆಯಿಂದ ಇವತ್ತು ಸೊ ಒಂದು ಇನಿಷಿಯೇಟಿವ್ ತಗೊಂಡು ಸಂಧ್ಯಾ ಸುರಕ್ಷಾ ಅನ್ನೋ ಒಂದು ಆರ್ಫನೇಜ್ ವಿಸಿಟಿಗೆ ಬಂದಿದ್ವಿ. ಸೊ ನಮ್ಮ team RCB fan club ಹೇಳಬೇಕಾದ್ರೆ ನೀವು ಆಲ್ರೆಡಿ ನೋಡಿದ್ದೀರ, 2011 ನಾವು ಸಪೋರ್ಟ್ ಮಾಡ್ಕೊಂಡು ಬರ್ತಾ ಇದೀವಿ. 2018ಇಂದನೇ ಸಪೋರ್ಟ್ ಮಾಡ್ತಾ ಇದ್ವಿ. ಬಟ್ ಫೇಸ್ಬುಕ್ ಅನ್ನೋ ಒಂದು ಪೇಜ್ನ ನಾವು ಓಪನ್ ಮಾಡಿದ್ದು 2011ಅಲ್ಲಿ. ಸೊ ಆಲ್ರೆಡಿ ನಮ್ಮ ಫೇಸ್ಬುಕ್ ಫಾಲೋವರ್ಸ್ ಒಂದು 5.5 550K ಅಂದರೆ 5,50,000 ಫಾಲೋವರ್ಸ್ ಇದ್ದಾರೆ. Then ಇನ್ಸ್ಟಾಗ್ರಾಮಲ್ಲಿ 51,000 ಫಾಲೋವರ್ಸ್ ಇದ್ದಾರೆ. ಸೊ ಟ್ವಿಟರಲ್ಲಿ ಕೂಡ 10,000 ಫಾಲೋವರ್ಸ್ ಇದ್ದಾರೆ. ಅದೇ ನಮ್ಮ ಮೆಂಬರ್ಸ್ಗಂತ ಹೇಳಬೇಕಿಲ್ಲ. ಸೊ ಆಲ್ರೆಡಿ ನೋಡಿರ್ತೀರಾ.
ಮೆಂಬರ್ಸ್ ಜೋಶ್ ಹೇಗಿದ್ಯಪ್ಪ? ಗೈಸ್, ಇದು ಲಿಮಿಟೆಡ್ ಮೆಂಬರ್ಸ್ ಅಷ್ಟೇ. ಆ್ಯಕ್ಚುಲಿ ನಾವು ಇಲ್ಲಿ ಜಾಸ್ತಿ ಜನ ಬರೋಕ್ಕಾಗದೇ ಇರೋ ಕಾರಣ ಸ್ವಲ್ಪ ಜನ ಅಷ್ಟೇ ಬಂದಿರೋದು. ಇನ್ನೂ ಮೆಂಬರ್ಸ್ ತುಂಬಾ ಜನ ಇದ್ದಾರೆ. ಎಲ್ಲ RCB ಪಕ್ಕ ಅಭಿಮಾನಿಗಳು. So
Over to Srihari, ABD fan. <laughs> ಅವರ
ನಾನು super fan of ABD and RCB super fan ನಾನು. ಸೊ ನಾನು ನಮ್ಮ team RCB fan ಪೇಜಿಂದ ನಾನು ಒಂದು ತುಂಬ ಪ್ರೌಡ್ ಅನಿಸುತ್ತೆ ನನಗೆ. ಯಾಕಂತಂದರೆ being a part of RCB, ನಮ್ಮ Team RCB ತುಂಬ ಖುಷಿ ಅನಿಸ್ತಾ ಇದೆ. ಸೊ ಇವತ್ತು ಇದೊಂದು ಇನಿಷಿಯೇಟಿವ್ ಮಾಡಿದ್ದೀವಿ, ತುಂಬ ಅಂದರೆ ತುಂಬ ಖುಷಿ ಆಗುತ್ತೆ. ಇದು ಒಂದು ಒಳ್ಳೆ ಕಾಸ್ ಸಲುವಾಗಿ ಮಾಡಿದ್ದೀವಿ. ಸೊ ನಿಮ್ಮ ಎಲ್ಲರೂ ಸಪೋರ್ಟ್ ಮಾಡಿದ್ದಾರೆ, ನಮ್ಮ Team RCB members ಎಲ್ಲ ಸಪೋರ್ಟ್ ಮಾಡಿದ್ದಾರೆ, ತುಂಬಾ ಖುಷಿ ಅನಿಸುತ್ತೆ. ಆ್ಯಂಡ್ ಒನ್ ಮೋರ್, ನಾನು ಸೂಪರ್ ಫ್ಯಾನ್ ಅಂತ ಹೇಳಿದ್ದೀನಿ. ಸೊ ಅವ್ರು ನಾನು ABD super fan ಅಂತ ಹೇಳಿದ್ದೆ. ಸೊ ನಿಮ್ಗೆ ತೋರಿಸ್ತಾ ಇದ್ದೀನಿ ನೋಡಿ. ಸೊ ಇದು ABD tattoo and ಇದು ABDನೇ ಅವರೇ ಆಟೋಗ್ರಾಫ್ ಮಾಡಿದ್ದಾರೆ, ಓಕೆನಾ?
oh my god guys, ನೋಡಿ ಇಲ್ಲಿ ಗೈಸ್. ಓ ಕ್ರೇಜಿ.
ಸೊ ಅದನ್ನ ನಾವು ಟ್ಯಾಟು ಹಾಕ್ಸ್ಕೊಂಡಿದ್ದೀನಿ. ಆ್ಯಂಡ್ ಒನ್ ಮೋರ್ ಟ್ಯಾಟು ಬಂದ್ಬಿಟ್ಟು ಲಾಸ್ಟ್ ಇಯರ್ ಬರ್ಡೇಗೆ ABD iconic shorts ಹಾಕೊಂಡಿದ್ದೀನಿ ಟ್ಯಾಟೂನ. ಸೊ
ಓ ಸರಿ ಬಿಡಿ guys. Wow wow guys, next level guys ಇದಂತೂ. ಗೈಸ್ ನೋಡಿ ಗೈಸ್, ಫೈನಲಿ ಇಲ್ಲಿ ಇವ್ರು ಕೊಹ್ಲಿ.
ಸೊ ಓಟು ವಿಷ್ಣು NKM ಇಂದ ಮಾತಾಡ್ತಾರೆ.
Hi bro.
ಆಯ್ತು ಆಯ್ ಏನಿಲ್ಲ, ಅದೇ ಪ್ರೀತಮ್ ಅವ್ರು ಹೇಳ್ದಾಗೆ ನಮ್ಮ Team RCB ಮತ್ತೆ NKM ಇರ್ಬೋದು, ಎಲ್ಲ ಒಟ್ಟಿಗೆ ಮುಂಚೆಯಿಂದನೂ ಒಟ್ಟಿಗೆ ಕೆಲಸ ಮಾಡ್ಕೊಂಡು ಬರ್ತಾ ಇದ್ವಿ. ಇವಾಗ ಏನಾದ್ರೆ ಸ್ವಲ್ಪ ಸಪ್ರೇಟ್ ಆಗಿರಲಿ ಅಂದರೆ ಬರೀ ಈ ಥರ ಸ್ವಯಂ ಸೇವಾ ಸಂಸ್ಥೆಗಳು ಮಾಡಿರ್ಬೋದು, ಬ್ಲಡ್ ಡೊನೇಷನ್ ಇರ್ಬೋದು, ಏನೇ ಕಾರ್ಯಕ್ರಮಕ್ಕೂ ಸ್ವಲ್ಪ ಬೇರೆ ಇರಲಿ ಅಂತ ನೆರವು ಅಂತ ಸ್ಥಾಪನೆ ಮಾಡಿದ್ವಿ. ಮುಂಚೆ ಅಂದರೆ NKM ಜೊತೆ ಮಾಡ್ತಾ ಇದ್ವಿ. ಸೊ ಆದ್ರಿಂದ ಪ್ರೀತಮ್ ಅವ್ರು ಹೇಳ್ದಾಗೆ ಎಲ್ಲ ಕೊಲಾಬ್ರೇಷನಿಂದ ಮಾಡಿದ್ರೆ ತುಂಬ ಎಲ್ರಿಗೂ ಉಪಯೋಗ ಆಗುತ್ತೆ. ಸೊ ಆದ್ರಿಂದ NKM ಇರ್ಬೋದು, ನೆರವು ಇರ್ಬೋದು, ನಮ್ಮ Team RCB ಇರ್ಬೋದು, ಎಲ್ಲ ಒಂದೇ ಅಂತ.
ಗೈಸ್, ನಾವು ಮಾಡ್ತಾ ಇರೋದು ಒಳ್ಳೆ ಕೆಲಸ. ಏನೇ ಮಾಡಲಿ ಒಳ್ಳೆ ಕೆಲಸ ಮಾಡಿದ್ರೆ ಎಲ್ಲರೂ ಕೈ ಜೋಡಿಸೇ ಜೋಡಿಸ್ತಾರೆ. ಹಾಗೆ ಎಲ್ಲೆಲ್ಲಿಂದನೂ ಬಂದು ಇವಾಗ ನೋಡಿ ನಮ್ಮ team RCB, NKM ಹಾಗೂ ನೆರವು ನೋಡಿ ಯಾರು ಬಂದು ಎಲ್ಲೆಲ್ಲಿಂದನೋ.
teddy teddy teddy. ಸೊ ಇನ್ನೊಂದು ನೋಡ್ಬೋದು, ನಮ್ಮ ಆಕ್ಚುಲಿ ಪ್ರವೀಣ್ ಬ್ರದರ್ ಅಂತ ತುಂಬಾ ಅಂದ್ರೆ ತುಂಬಾ ಎಕ್ಸ್ಪರ್ಟ್ ಅನಾಲಿಸಿಸ್ ಕೊಡ್ತಾರೆ ಯಾವುದೇ ಒಂದು ವಿಚಾರ ಆಗಿಲ್ಲ.
ಸೊ ನಾನು ರೀಸೆಂಟಾಗಿ ಪ್ರೀತವ್ರನ್ನ ಮೀಟ್ ಮಾಡಿದ್ದು. ಸೊ ವೀಕೆಂಡು ಈ ಥರ ಒಂದು ಈವೆಂಟ್ ಇದೆ ಅಂತ ನನಗೆ ಗೊತ್ತಾಗಿದ ತಕ್ಷಣ, ನಾವು ವೀಕೆಂಡ್ ಎಲ್ಲೆಲ್ಲೋ ಪಾರ್ಟಿ ಏನೇನೋ ಮಾಡ್ತೀವಿ, ಎಲ್ಲೆಲ್ಲೋ ಖರ್ಚು ಮಾಡ್ಬಿಡ್ತೀವಿ ದುಡ್ಡು. ಫಸ್ಟ್ ಅಂದಿದ್ದು ನಾನು ಬರ್ತೀನಿ ಪ್ರೀತಮ್ ಸರ್, ನನ್ನನ್ನು ಈವೆಂಟಿಗೆ ಇನ್ಕ್ಲೂಡ್ ಮಾಡಿ ಅಂತ ಹೇಳಿ ಬಂದಿದ್ದು. ನಿಜವಾಗ್ಲೂ ಎಲ್ಲೆಲ್ಲೋ ಖರ್ಚು ಏನೇನೋ ಮಾಡ್ತೀವಿ. ನನಗೆ ಮ್ಯಾಚ್ ಎರಡು ಖುಷಿ ಸಿಗುತ್ತೆ ಆ್ಯಕ್ಚುಲಿ ನನಗೆ. ಒಂದು RCB match ನೋಡಿದಾಗ, ಅವರು ಗೆದ್ದಾಗ. ಸೊ ಇವತ್ತು ನನಗೆ ಲಿಟ್ರಲಿ ಇಲ್ಲಿ ಬಂದು ಅವ್ರು ಬಂದು ಒಂದು ಸ್ವಲ್ಪ ಟಚ್ ಮಾಡಿ ನೀನು ಒಳ್ಳೇದಾಗಲಿ ಅಂತ ಹೇಳಿದಾಗ ಅದು ಕೊಟ್ಟಿದ್ದ ಫೀಲಿಂಗೇ ಬೇರೆ, ಲಿಟ್ರಲಿ ಹೇಳ್ತೀನಿ. ಸೊ ನೀವು ಇಲ್ಲಿ ಬರ್ಬೇಕಾದ್ರೆ ಏನಾದರೂ ತೊಗೊಂಬರ್ಬೇಕು ಅಂತಲೂ ಏನೂ ಇಲ್ಲ, ಬಂದು ಅವ್ರ ಹತ್ರ ಮಾತಾಡ್ಸೋರು ಅಷ್ಟೇ ಖುಷಿಯಾಗಿ ಮಾತಾಡ್ಸ್ತಾರೆ. ಸೊ ವೆರಿ ಗುಡ್ ಇನಿಷಿಯೇಟಿವ್.
ಗೈಸ್, ಇನ್ನೊಂದೇನಂದ್ರೆ ನಾವು ಬಂದ್ರೆ ಅವ್ರಿಗೆ ಎಷ್ಟು ಖುಷಿ ಆಗುತ್ತೆ ಅಂದ್ರೆ, ಯಾಕಂದ್ರೆ ಅವ್ರಿಗೆ ಎಲ್ಲಿ ಇಲ್ಲಿಂದ ಆಚೆ ಹೋಗಲ್ಲ, ಯಾವಾಗೋ ತಿಂಗಳಲ್ಲಿ ಒಂದ್ಸರಿ ಎರಡು ಸರಿ ಅಷ್ಟೇ ಆಚೆ ಹೋಗುವಂಥದ್ದು. ನಾವು ಬಂದಾಗ ಎಷ್ಟು ಪ್ರೀತಿ, ಎಲ್ಲಾರನ್ನೂ ಮುದ್ದು ಮಾಡಿ ಮಾತಾಡಿಸಿ ಆಶೀರ್ವಾದ ಮಾಡಿ ಎಷ್ಟು ಚೆನ್ನಾಗಿ ನೋಡ್ಕೋತಾರೆ ಅಂದ್ರೆ ಏನೋ ಒಂಥರ ಫೀಲಿಂಗೇ ನೆಕ್ಸ್ಟ್ ಲೆವೆಲ್ ಇರುತ್ತೆ. ಸೊ ಅವ್ರು ಹೇಳ್ದಂಗೆ ಬರೀ ಮ್ಯಾಚ್ ನೋಡೋದೊಂದೇ ಅಲ್ಲ, ಇಲ್ಲಿ ಬರೋದೊಂದೇ ಅಲ್ಲ, ನಾವೆಲ್ಲ ಗ್ರೂಪಲ್ಲಿ ಹೋಗಿ ಮ್ಯಾಚ್ ನೋಡ್ಬಿಟ್ಟು ಅಲ್ಲಿ ತಿಗಾ ಉರ್ಸ್ತೀವಲ್ಲ,
ಅಣ್ಣ, ನಿನ್ ಮಾತು ಕೇಳ್ತಾ ಇದ್ರೆ ಕುಡ್ದಿರೋ ಕಿಕ್ಕೆಲ್ಲ ಇಳ್ತೋಗ್ತಾ ಇದೆಯಲ್ಲಣ್ಣ.
ಅದೇ ಮೇನ್ ಇರೋದು. ಸೊ ಅದೇ ಮೇನ್ ಕಂಟೆಂಟ್ ನಮ್ಗೆ. ಆಕ್ಚುಲಿ ಗೈಸ್, ನನ್ನ ಇಂಟ್ರೊಡ್ಯೂಸ್ ಮಾಡಿದವರೇ ಅವರಿಬ್ರು. ನನ್ಗೆ ಒಂದೇ ಮಾತು ಹೇಳಿದ್ದು, ನಂಗೆ ಹಿಂಗೆ ಆರ್ಫನೇಜ್ ವಿಸಿಟ್ ಮಾಡ್ತಾ ಇದೀವಿ ಅಂತ. ಗುರು ನೀನ್ ಏನಾದ್ರೂ ಮಾಡೋ, ನಾನು ಅಲ್ಲಿ 100% ಅಲ್ಲಿ ಇರ್ತೀನಿ ಅಂತ ಹೇಳಿದೆ.
ನಮ್ಗೆ ಇನ್ನೊಂದು ಖುಷಿ ಆಗೋದು ಹೆಂಗ್ ಗೊತ್ತಾ, ಹೈದರಾಬಾದ್ಗೆ ಹೋಗಿ ಉಶ್ ಮಾಡಿರೋದು. ಆ ಇನಿಷಿಯೇಟಿವ್ ಸರ್ವನ ಮತ್ತೆ ಮೋಹನ್ ಇಬ್ರು ತಗೊಂಡಿದ್ರು, ನಾವು ಹೋಗಿ ಹೋಗ್ತೀವಿ ಅಂತ. ಸೊ ಅದೊಂದು ತುಂಬಾ ಅಂದ್ರೆ ತುಂಬಾ ಖುಷಿ ಇದೆ.
ನಾವು ಅದನ್ನ ಮಾಡಿದ್ವಿ, ಆದ್ರೆ ಸುಜಿತ್ ಅದನ್ನ ಪ್ರಮೋಟ್
ಯಾಕಂದ್ರೆ
ಪ್ರಮೋಟ್ ಮಾಡಿದ
ಮಾಡಿರ್ಲಿಲ್ಲ ಅಂದ್ರೆ ಇವತ್ತು ಹೈದರಾಬಾದ್ ಇಂದ ಮತ್ತೆ ಸೆಕೆಂದ್ರಾಬಾದ್ ಇಂದ ನಮ್ಗೆ ಅಷ್ಟೊಂದು ಮೆಸೇಜ್ಗಳು ಬಂದಿದೆ, ಡಿಲೀಟ್ ಮಾಡ್ರೋ ಡಿಲೀಟ್ ಮಾಡ್ರೋ ಡಿಲೀಟ್ ಮಾಡ್ರೋ ಅಂತ ಆಗ್ತಾ ಇರ್ಲಿಲ್ಲ.
ಅವ್ನು ವಿಡಿಯೋ ಹಾಕಿರೋನು, ನೀನ್ ಹೆಂಗ್ ಡಿಲೀಟ್ ಮಾಡಲ್ಲ ನೋಡ್ತೀನಿ ನಾನು ಅದಕ್ಕೆ.
ಎಷ್ಟು? Almost 9.4 million, 10 million, 10.2 millions.
10.2 million guys, 10.2 million, 1,20,000 ಓಡಿರೋದು ಕರೆಕ್ಟಾಗಿ, 20 ಲಕ್ಷ.
ಸೊ ಇನ್ನೊಬ್ಬ ಆಕ್ಚುಲಿ ಆಕ್ಟಿವ್ ಮೆಂಬರ್ ನೂರ್ ಅಂತ, ಸೊ ಕೊಪ್ಪಳದಿಂದ ಬಂದಿದ್ದಾರೆ. ಆಕ್ಚುಲಿ
Oh guys,
100 Ahmed.
Noor Ahmed ಅಲ್ಲ, 100 ಅಹಮದ್. ಸೊ ಇನ್ನ ತುಂಬಾ ಜನ ಮೆಂಬರ್ಸ್ ಇದ್ದಾರೆ, ಒಬ್ಬೊಬ್ಬರದೇ ಹೇಳ್ಕೊಂಡು ತುಂಬಾ ಟೈಮ್ ಆಗುತ್ತೆ. But I want thank everyone actually ಈ ಒಂದು event ಬಂದಿರೋದಕ್ಕೆ.
thank you so much guys.
ಯಾಕಂದ್ರೆ ನಾವು RCB ಅಂತ ಬಂದಾಗ ಒಂದು ಫ್ಯಾಮಿಲಿ ಅಂತ ನಾವು ಅನ್ಕೊಂಡಿರ್ತೀವಿ. ಸೊ ಹಾಗಾಗಿ ಏನೇ ಎಲ್ಲೇ ಇರು ಹೇಗೆ ಇರು ಎಂದೆಂದಿಗೂ ನೀ RCB.
RCB fan ಆಗಿರೋ ನಮ್ಮ team RCB, who are we? RCB, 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 RCB. Okay guys, ಎಲ್ರಿಗೂ thank you so much.
ಇವಾಗ ಇಲ್ಲಿಂದ ಡೈರೆಕ್ಟ್ ಮ್ಯಾಚ್ಗೆ ಹೋಗೋದಾನೆ. ಸ್ವಲ್ಪ ಹೊತ್ತು ಮನೆಗೆ ಹೋಗಿ ಟೀ ಶರ್ಟ್ ಗೀ ಶರ್ಟ್ ಚೇಂಜ್ ಮಾಡೋದು ಏನು ಮಾಡೋದು ಯೋಚನೆ ಮಾಡ್ಕೊಂಡು ಹೋಗೋಣ. ನಮ್ಮ ಬಾಯ್ಸ್ ನೋಡಿ, ಎಲ್ಲರನ್ನೂ ಮ್ಯಾಚಿಗೆ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದೆ, ಎಲ್ಲರನ್ನೂ ಮ್ಯಾಚಿಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಬನ್ನಿ ಗೈಸ್, ಯಾರು ಬಂದಿದ್ದಾರೆ ನೋಡಿ, ನಮ್ಮ ಸೂಪರ್ ಫ್ಯಾನ್.
ಕುಮಾರ್ ಬ್ರೋ ಬಂದಿದ್ದಾರೆ ಇವತ್ತು. ಅವ್ರ ಬಗ್ಗೆ ಇಂಟ್ರೊಡಕ್ಷನ್ ಕೊಡೋದೇ ಬೇಕಾಗಿಲ್ಲ ಆ್ಯಕ್ಚುಲಿ, ಯಾಕಂದರೆ ಫ್ಯಾನ್ಸ್ ಅಂತ ಬಂದಾಗ ಅವರು ಫೇಸ್ ಆಗಿ ನಿಂತ್ಕೊಳ್ತಾರೆ ಫ್ಯಾನ್ಸ್ ಪರವಾಗಿ. So over to Sukumar bro.
Thank you brother. ನಿಜಕ್ಕೂ ತುಂಬ ಖುಷಿ ಆಗುತ್ತೆ. ಇಡೀ ಪ್ರಪಂಚ ತಿರ್ಕೊಂಡ್ ಬರ್ತೀನಿ, ಆದರೂ ಇವತ್ತಿನ ಇನಿಷಿಯೇಟಿವ್ ತಗೊಂಡಿರೋದು ಅದು ಓಲ್ಡ್ ಏಜಲ್ಲಿ ಬಂದು ಈ ಥರ ಎಲ್ಲ ಒಂದು ಒಳ್ಳೆ ಕಾಸ್ ಮಾಡ್ತಾ ಇರೋದು ನಿಜಕ್ಕೂ RCB fan ಅನ್ನೋದಕ್ಕೆ ಎಷ್ಟು ಪ್ರೌಡ್ ಆಗಿ ಫೀಲ್ ಆಗುತ್ತೆ. ನಾವು ಸ್ಟೇಡಿಯಮಲ್ಲೆಲ್ಲ ಹೋಗಿ ಎನ್ಕರೇಜ್ ಮಾಡ್ತಾಯಿದ್ರಿ, ಬಟ್ ಇವತ್ತು on behalf of RCB team ಪರವಾಗಿ ನಮ್ಮ Team RCB ಇಷ್ಟೊಂದು ಇನಿಷಿಯೇಟಿವ್ ತಗೊಂಡು ಮಾಡ್ತಾ ಇರೋದಂದ್ರೆ really I am feeling very very proud. ಗ್ರೌಂಡ್ಗೆ ಹೋಗೋದಕ್ಕಿಂತ ಇಲ್ಲಿ ಬಂದಿರೋದು ನನಗೆ ತುಂಬ ಖುಷಿ ಆಗ್ತಾ ಇದೆ.
ಗೈಸ್, ಇವತ್ತು ನಾವು ಸೂಪರ್ ಎಕ್ಸೈಟೆಡ್ ಆಗಿರೋದು ಯಾರ ಜೊತೆ ಇದೀವಿ ಹೇಳಿ? ಸೂಪರ್ ಕೂಲ್ ಫ್ಯಾನ್ ಜೊತೆ. ಸೊ ಇವತ್ತು ಬನ್ನಿ ಸ್ಟೇಡಿಯಂ ಅಲ್ಲಿ ಅಬ್ಬರ ಇಡೋದೇನೆ ಇವತ್ತು. ಅಪ್ಪಿ ತಪ್ಪಿ ಇವತ್ತೇನಾದ್ರೂ ಮಳೆ ಬರಲಿಲ್ಲ ಅಂದ್ರೆ ಸಾಕಷ್ಟೇ, ಅದೊಂದೇ ಕೇಳ್ಕೊಳ್ಳೋದು. ಇವಾಗ
ಮಳೆ ಬರಲ್ಲ, ಮಳೆ ಬಂದರೂ ನಮ್ಮ ಸ್ಟೇಡಿಯಮಲ್ಲೇ ಫೆಸಿಲಿಟೀಸ್ ಚೆನ್ನಾಗಿದೆ.
ಮ್ಯಾಚ್ ನಡ್ಸೆ ಚೆನ್ನಾಗಿದೆ. ಸೊ ಆಲ್ ಅಬೌಟ್ ರೈನ್ ಅನ್ನೋ ಥರ ನನ್ನ ಐಡಿಯಾ ಇದೆ, ನೀವೇನು ಅನ್ಸ್ತೀರಾ ಸರ್?
ಮಳೆ ಎಕ್ಸ್ಪೆಕ್ಟ್ ಮಾಡಬೇಡಿ ಬ್ರದರ್, ಮಳೆ ಸುರಿ ಮಳೆ, ಸಿಕ್ಸರ್ ಸುರಿ ಮಳೆ ಆಗುತ್ತೆ ನಮ್ಮ ಚಿನ್ನಸ್ವಾಮಿ ಸ್ಟೇಡಿಯಮಲ್ಲಿ.
ಅಷ್ಟಾದ್ರೆ ಸಾಕು ಇವತ್ತಂತೂ. ಗೈಸ್, ಇವತ್ತು ಇನ್ನೊಂದೇನಂದ್ರೆ, ನಾನು ಇವ್ರನ್ನ ದಿನಾ ಟಿವಿಲಿ ನೋಡ್ತಾ ಇದ್ವಿ ಚಿಕ್ಕ ಹುಡುಗರಿಂದ, ಅವಾಗ್ಲಿಂದ, ಅಂದ್ರೆ ಕಾಲೇಜ್ ಟೈಮಿಂದನೂ ಟಿವಿಲಿ ನೋಡ್ತಾ ಇದ್ವಿ. ಇವತ್ತು ನೋಡಿ ಯಾವ ರೀತಿ ಇದೆ. This is RCB.
So winning and losing, it's part of game. Entertaining crowd is my aim, bound to encourage sport. First IPL ಇಂದ ಸಪೋರ್ಟ್ ಮಾಡ್ಕೊಂಡ್ ಬರ್ತಾ ಇದ್ದೀನಿ. ನನ್ನ ಕೊನೆ ಉಸಿರು ಇರೋವರೆಗೂ RCB ಬಿಟ್ಕೊಡಲ್ಲ.
Thank you, thank you so much sir, thank you.
Jai RCB.
Jai RCB. Guys, ಈ ಒಂದು ಬ್ಯೂಟಿಫುಲ್ ಪ್ಲೇಸ್ಗೆ ಒಂದು ಬಾಯ್ ಹೇಳೋ ಟೈಮ್ ಬಂದಿದೆ. ಸೊ ತುಂಬ ಅಂದರೆ ತುಂಬ ಒಳ್ಳೆ ಟೈಮ್ ಸ್ಪೆಂಡ್ ಮಾಡಿದೆ ಇಲ್ಲಂತೂ. My best moment of my life ಅಂತ ಅನ್ಕೋಬೋದು. ಯಾಕಂದರೆ ಯಾವುದೇ ರೀತಿ ಎಷ್ಟು ಖುಷಿ ಖುಷಿಯಾಗಿ ಎಲ್ಲರೂ ಅಷ್ಟು ಚೆನ್ನಾಗಿ ಮಾತಾಡ್ಸಿದ್ರು. ಸೊ ಇವಾಗ ಎಲ್ರಿಗೂ ಒಂದು ಬಾಯ್ ಹೇಳ್ಬಿಟ್ಟು ಬರೋಣ, ಎಲ್ರಿಗೂ ಒಂದು ಬಾಯ್ ಹೇಳ್ಬಿಟ್ಟು ಹೋಗೋಣ. ಸೊ ಹೋಗಿ ಆಶೀರ್ವಾದ ತೊಗೊಂಡಿದ್ದೀವಿ, ಇವತ್ತು RCB ಗೆಲ್ಲಿ ಅಂತ ಆಶೀರ್ವಾದ ಮಾಡಿ ಅಂತ ಹೇಳಿದ್ರು. ನೀನು ಚೆನ್ನಾಗಿರಪ್ಪ ಅಂತ ಕೂಡ ಸೇರಿಸಿ ಆಶೀರ್ವಾದ ಮಾಡಿದ್ರೆ ಇವತ್ತು RCB ಗೆಲ್ಲೇಬೇಕು, ಗೆದ್ದೇ ಗೆಲ್ಲುತ್ತೆ ಅನ್ನೋಂಥ ಒಂದು ಹೋಪ್ಸ್ ನಾವೆಲ್ಲಿದ್ದೀವಿ. ಸೊ ಏನೋ ಹೇಳ್ತಾ ಇದ್ದಾರೆ ಮಾ, ಹೇಳಿ, ಏನೋ ಹೇಳ್ತಾ ಇದ್ದೀರಾ? ಮಾತಾಡ್ತೀರಾ? ಮಾತಾಡಿ.
ವಾ, super, thank you, thank you.
ನಿಮ್ ಟೀಮ್ ಗೆಲ್ಲಿ, ನಾವು ನಿಮ್ ಜೊತೆಲಿ ಇದೀವಿ.
Super, thank you so much. Guys, ನೋಡಿ, ನಿಮ್ಮ ಟೀಮ್ ಗೆಲ್ಲಿ, ನಾವು ನಿಮ್ಮ ಜೊತೆಲಿ ಇದೀವಿ ಅಂತ ಹೇಳ್ತಾ ಇದ್ರೆ ತುಂಬಾ ಖುಷಿ. ಇವತ್ತು RCB ಗೆಲ್ಸೋದೇನೆ, ಗೆಲ್ಸ್ಬಿಟ್ರಂತೂ ಎಲ್ಲಾರ್ದು ಕತೆ ಮುಗೀತು. Aeroplane tata. Guys, vlog end ಮಾಡೋ ಟೈಮ್ ಆಯಿತು. ಎಲ್ರಿಗೂ ವ್ಲಾಗ್ ಇಷ್ಟ ಆಯಿತು ಅನ್ಕೋತೀನಿ. ವ್ಲಾಗ್ ಇಷ್ಟ ಆಗಿದ್ರೆ ನಿಮಗೆ ಗೊತ್ತಿರಬೇಕು ಏನು ಮಾಡಬೇಕು ಅಂತ. ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನ ದಯವಿಟ್ಟು ಮರೆಯೋಕ್ಕೆ ಹೋಗ್ಬೇಡಿ. ವ್ಯೂಸ್ ಮಾತ್ರ ಬರ್ತಾ ಇದೆ, ಸಬ್ಸ್ಕ್ರೈಬರ್ಸ್ ಬರ್ತಾ ಇಲ್ಲ. ಯಾಕಂದರೆ ಸಬ್ಸ್ಕ್ರೈಬರ್ಸ್ ಬಂದರೆ ನಮಗೂ ಈ ಥರ ಜೋಶ್ ಬರುತ್ತೆ ಹಾಗೂ ಒಂದು ಒಳ್ಳೆ ಎನರ್ಜಿ ಇರುತ್ತೆ ಒಳ್ಳೆ ಕೆಲಸ ಮಾಡಲಿಕ್ಕೆ ಹಾಗೂ ಒಳ್ಳೆ ಫನ್ ಕಂಟೆಂಟ್ ಕ್ರಿಯೇಟ್ ಮಾಡೋಕ್ಕೆ. This is Sujeeth Gowdru signing off. ಮತ್ತೆ ಸಿಗೋಣ ಇನ್ನೊಂದು ವ್ಲಾಗಲ್ಲಿ. Take care, bye.